ಒಂದು ಬಟ್ಲಷ್ಟು ರವೆ ತೊಗೊಂಡಿದ್ದೀನಿ, ಬಟ್ಲಷ್ಟು ಗೋಧಿ ಹಸಿಟ್ಟು ತೊಗೊಂಡಿದ್ದೀನಿ, ಅದು ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಕಪ್ಪಷ್ಟು ಕಡಲೆ ಹಸಿಟ್ಟು ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ನೈಸಾಗಿ ರುಬ್ಕೊಬಂದ್ಬಿಡೋಣ. ತರ್ತರಿಯಾಗಿ ಇರಬಾರ್ದು, ನೈಸಾಗಿರಬೇಕು. ರುಬ್ಕೊಬಂದ್ಬಿಡೋಣ. ನೋಡಿ, ಇವಾಗ ಮಿಕ್ಸಿಯಲ್ಲಿ ನೈಸಾಗಿ ರುಬ್ಕೊಬಂದಿದ್ದೀನಿ. ನೋಡಿರಿ, ತುಂಬ ನೈಸಿಗೆ ಮಿಕ್ಸ್ ಆಗೈತಿ ಎಲ್ಲ. ಇವಾಗ ಒಂದು ಬಟ್ಲಷ್ಟು ಮೊಸರು ತೊಗೋತಾ ಇದ್ದೀನಿ, ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ ಇದಕ್ಕೇ. ಇವಾಗ ಒಂಚೂರು ಸ್ವಲ್ಪ ಸೋಡಾ ಹಾಕ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ದೋಸೆ ಹಸಿಟ್ಟು ಕಲಿಸ್ಕೊಂಡಂಗೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇಷ್ಟು ದೋಸೆ ಹಸಿಟ್ಟು ಇಷ್ಟು ಗಟ್ಟಿ ಇರಬೇಕು, ತುಂಬ ತೆಳ್ಳೇನೂ ಇರಬಾರ್ದು. ಆಯ್ತು, ಇವಾಗ ಇದೊಂದು ಹತ್ತು ನಿಮಿಷ ಮುಚ್ಚಿಕ್ಬಿಡೋಣ, ಆಮೇಲೆ ದೋಸೆ ಮಾಡೋಣ. ಇವಾಗ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ನಾನಿವತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ ದೋಸೆಗೆ. ಆಲೂಗಡ್ಡೆ ಪಲ್ಯ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಸಿಯಾಗಿ ತೆಗ್ದಾಕ್ಬೋದು. ತುಂಬ ಟೇಸ್ಟಾಗಿರುತ್ತೆ ದೋಸೆ ಇದು. ಅರ್ಜೆಂಟಿಗೆ ಮಾಡಿಕೊಡ್ಬೇಕಂದ್ರೆ ಬೇಗ ಮಾಡಿಕೊಡ್ಬೋದು. ರುಬ್ಬಂಗಿಲ್ಲ, ಹಸಿಟ್ಟು ನೆನೆಸಂಗಿಲ್ಲ, ದೋಸೆ ಹಸಿಟ್ಟು ಅಕ್ಕಿ ನೆನೆಸಂಗಿಲ್ಲ, ಬೇಗ ಮಾಡ್ಕೊಬೋದು. ನೋಡಿ, ಇವಾಗ ತಿರುವಾಕೊಳ್ಳೋಣ ಇನ್ನೊಂದು. ನೋಡಿ, ಇವಾಗ ಆಯಿತು. ದೋಸೆಗೆ ಎರಡು ಚಟ್ನಿ ರುಬ್ಕೊಂಡಿದ್ದೀನಿ. ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಕಾಯಿ ಚಟ್ನಿ. ನೋಡಿ, ಇವಾಗ ಚಿರೋಟಿ ರವೆಯಲ್ಲಿ ದೋಸೆ ರೆಡಿ ಆಯಿತು. ಎಷ್ಟು ಚೆನ್ನಾಗೈತೆ, ಬಿಸಿ ಬಿಸಿ ತುಂಬ ಟೇಸ್ಟಾಗಿರುತ್ತೆ ದೋಸೆ ಇದು. ಕಡಲೆ ಹಸಿಟ್ಟು, ಗೋಧಿ ಹಸಿಟ್ಟು ಎಲ್ಲ ಹಾಕಿರ್ತೀವಲ್ಲ, ಚಟ್ನಿ ಜೊತೆಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಪಲ್ಯ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.